ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. Kundapura Kai Ruchiಯಿಂದ ಒಂದು ಒಳ್ಳೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗೆ ಒಂದು ದಪ್ಪ ಮಾವಿನಕಾಯಿ ತೊಗೊಂಡು ಬಂದು ಅದು ಕಟ್ ಮಾಡಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ತೊಳ್ಕೊಂಡು ಆಮೇಲೆ ಒರೆಸ್ಕೊಂಡು ಹೀಗೆ ಕಟ್ ಮಾಡಿ ಚಿಕ್ಕ ಚಿಕ್ಕ ಹೋಳಾಗಿ ಮಾಡ್ಕೊತೀನಿ. ಇದು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹುಳಿ ಇರೋ ಮಾವಿನಕಾಯಿ ತೊಗೊಂಡು ಬರಬೇಕು, ಸ್ವೀಟ್ ಆಗಿರಬಾರ್ದು. ಇದು ತುಂಬ ಹುಳಿನೇ ಇತ್ತು ಸ್ವಲ್ಪ. ತೋತಾಪುರಿ ಅಲ್ಲ ಇದು, ಸೇಮು ಉಪ್ಪಿನಕಾಯಿಗೆ ಅಂದರೆ ಈ ಹಣ್ಣು ಮಾಡ್ತೀವಲ್ಲ ಬಾದಾಮ ಯಾವುದೋ ಗೊತ್ತಿಲ್ಲ, ಅಂತೂ ಹುಳಿ ಚೆನ್ನಾಗಿದೆ. ಅದೇ ಹಾಗೆ ಇದು ಕಟ್ ಕಟ್ ಮಾಡಿ ಮಾಡಿ ಆಯಿತು. ಆಮೇಲೆ ಇವತ್ತು ಅದನ್ನೆಲ್ಲ ಒಂದು ಗಾಜಿನ ಡಬ್ಬಗೆ ಹಾಕಿಬಿಟ್ಟು ಉಪ್ಪು ಹಾಕಿ ಇಟ್ಬಿಡ್ತೀನಿ. ಅಂದರೆ ಉಪ್ಪು ಹಾಕಿ ಆವಾಗನೂ ಸಹ ಮಾಡ್ಬೋದು ಅರ್ಜೆಂಟ್ ಇದ್ದರೆ. ನಾನಂದರೆ ಉಪ್ಪು ಹಾಕಿಬಿಟ್ಟು 2 ದಿನ ಇಡ್ತೀನಿ. ಹೀಗೆ ಒಂದು ಗಾಜಿನ ಗ್ಲಾಸಿದು ಬಾಕ್ಸ್ ಇದೆ, ಅದಕ್ಕೆ ಕೆಳಗಡೆ ಸ್ವಲ್ಪ ಉಪ್ಪು, ಆಮೇಲೆ ಮಿಡಿಯಲ್ಲಿ ಹೋಳು ಹಾಕಿದ ಮೇಲೆ ಪೀಸೆಲ್ಲ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ಉಪ್ಪು, ಆ ಥರ ಹಾಕಿ 2 ದಿನ ಇಡ್ತೀನಿ. ನಾ ಇವತ್ತು ಹಾಕಿದರೆ ನಾಳೆ ಸ್ವಲ್ಪ ಅದನ್ನ ಹೀಗೆ ಹೀಗೆ ಅಲ್ಲಾಡಿಸಿ ಮೇಲೆ ಶೇಕ್ ಮಾಡಿದರೆ ಮೇಲೆ ಕೆಳಗೆ ಆಗುತ್ತೆ. ಅದೇ ಮೇಲೆ ಚೆನ್ನಾಗಿ ಅದು ಇದಾಗುತ್ತೆ. ಇಷ್ಟಿರೋದು ಇಷ್ಟೇ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಅದು ಚೆನ್ನಾಗಿ ಉಪ್ಪು ಕಡೆ ಹಿಡ್ದು ಇದಾಗುತ್ತೆ, ಮೆತ್ತಗಾಗುತ್ತೆ. ಈಗ ಏನು ಮಾಡ್ತೀನಿ, ನೆಕ್ಸ್ಟ್ ಆಯಿತು 2 ದಿನ, ಇವತ್ತು ತೆಗೆದ್ಬಿಟ್ಟು ಒಂದು ಇದು ತಟ್ಟೆ ಮೇಲೆ ಟಿಶ್ಯೂ ಇಟ್ಕೊತೀನಿ, ಟಿಶ್ಯೂ ಪೇಪರು. ಅದನ್ನು ಬಾಡ ಹಾಕೋದು. ಮುಂಚೆಲ್ಲ ಒಂದು ಬಟ್ಟೆ ಮೇಲೆ ಬಾಡ ಹಾಕ್ತಾಯಿದ್ರು, ನಾನೀಗ ಸ್ವಲ್ಪ ಸ್ವಲ್ಪನೇ ಮಾಡಿದ್ದಲ್ವ, ಹಾಗಾಗಿ ಈ ಟಿಶ್ಯೂ ಮೇಲೆ ಎಲ್ಲ ಹೀಗೆ ಹಾಕ್ತೀನಿ. ನೋಡಿ, ಎಲ್ಲ ಉಪ್ಪು ಹಿಡಿದು ಬಿಟ್ಟು ಅದ್ರ ಮಾವಿನಕಾಯಿದು ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ. ಏನಿಲ್ಲ, ಇದು ಬೇಕಾದರೆ ಒಂದು ಫ್ರಿಜ್ಜಲ್ಲಿ ಒಂದು 3-4 ತಿಂಗಳು ಇಟ್ಕೋಬೋದು, ಏನೂ ಆಗಲ್ಲ. ತಣ್ಣೀರೇನು ಹಾಕಲ್ಲ. ಇವಾಗ ಇದರಲ್ಲಿ ನೀರಿದೆಯಲ್ಲ, ಉಪ್ಪು ಹಾಕಿ ಇಟ್ಟಿರೋದು ತೆಗೆದ ಮೇಲೆ ಪಾತ್ರೆಯಲ್ಲಿ ಸ್ವಲ್ಪ ನೀರಿತ್ತಲ್ಲ, ಅದನ್ನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಕಮ್ಮಿ ಆದರೆ ಇನ್ನೊಂಚೂರು ಹಾಕಿಬಿಟ್ಟು ಅದನ್ನು ತಣ್ಣಗೆ ಮಾಡಿ ಆರಿಸಿ ಇಟ್ಕೊತೀವಿ. ಇವಾಗ ನಾನು ಅದಕ್ಕೊಂದು ಮಸಾಲ ರೆಡಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ, ಒಂದು ಪಾತ್ರೆಗೆ ಒಂದು 10-15 ಬ್ಯಾಡಗಿ ಮೆಣಸು, ಆಮೇಲೆ 1 ಸ್ಪೂನ್ ಜೀರಿಗೆ, ಒಂದು 2 ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಆಮೇಲೆ 1/4 ಸ್ಪೂನು ಮೆಂತ್ಯ, ಆಮೇಲೆ ಒಂದು 10-15 ಕಾಳು ಮೆಣಸು ಹಾಕಿದ್ದೀನಿ. ಚೆನ್ನಾಗಿರುತ್ತೆ. ಹೀಗೆ ಇದನ್ನು ಸಣ್ಣ ಉರಿಯಲ್ಲಿ, ದೊಡ್ಡದು ಮಾಡಬಾರ್ದು, ಸಣ್ಣ ಉರಿಯಲ್ಲಿ ಹುರಿಬೇಕು.
ಒಂದೆರಡು ಚಮಚ ಎಣ್ಣೆ ಹಾಕ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಸುಮಾರು 10 ನಿಮಿಷ ಆದರೂ ಬೇಕು. ಚೆನ್ನಾಗಿ ಫ್ರೈ ಆದರೆ ಅದು ಉಪ್ಪಿನಕಾಯಿಗೆ ಈ ಬೆಳ್ಳುಳ್ಳಿ ಒಂದು 5 ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ಇದ್ರ ಜೊತೆನೇ ಫ್ರೈ ಮಾಡಿದರೆ ಗಮ್ಮನ್ನತ್ತೆ. ಈಗ ಹುರಿಯುವಾಗಲೇ ಎಷ್ಟು ಘಮ ಬರ್ತಾಯಿದೆ ಅಂದರೆ ಈವಾಗಲೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿ. ಉಪ್ಪಿನಕಾಯಿ ಯಾರಿಗಿಷ್ಟ ಹೇಳಿ? ಇವಾಗ BP ಗಿಪಿ ಅಂದ್ಕೊಂಡು ಕೆಲವರು ಉಪ್ಪಿನಕಾಯಿ ತಿನ್ನಲ್ಲ. ಇಲ್ಲ ಅಂದರೆ ಇದು ತುಂಬ ಮಜ್ಜಿಗೆ ಜೊತೆ ಉಪ್ಪಿನಕಾಯಿ ಇರಲೇಬೇಕು ಕೆಲವ್ರಿಗೆ. ಆಯಿತು, ಅದು ತಣ್ಣಗಾಗಿದೆ. ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಅದು ಉಪ್ಪು ನೀರು ಕುದಿಸಿ ಇಟ್ಟಿದ್ನಲ್ಲ, ಅದು ತಣ್ಣಗಾಗಿದೆ. ಅದನ್ನು ಸ್ವಲ್ಪ ಇದ್ರ ಜೊತೆನೇ ಹಾಕ್ಕೊಂಡು ನೈಸ್ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊತೀನಿ. ಐದೇ ನೀರು, ಆ ನೀರನ್ನು ಕುದಿಸ್ಬಿಟ್ಟು ತಣ್ಣಗೆ ಮಾಡಿ ಹಾಕಬೇಕು. ಇವಾಗ ಇದನ್ನ ಮಿಕ್ಸಿ ಜಾರಲ್ಲಿ ನೈಸಾಗಿ ರುಬ್ಬಿರ್ಬೋದು. ತುಂಬ ನೈಸ್ ಬೇಡ, ಒಂದು ಸ್ವಲ್ಪ ಹೊತ್ತು ನೈಸ್ ಮಾಡ್ಕೊಂಡು ರುಬ್ಕೊಂಡು ಬಂದೆ. ಇವಾಗ ಈ ಮಿಡಿನೆಲ್ಲ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಲ್ಲ ಕಲ್ಲರೇ ಚೇಂಜ್ ಆಗಿಬಿಟ್ಟು ಉಪ್ಪು ಹಿಡಿದ್ಬಿಟ್ಟು ಈ ಥರ ಆಗಿದೆ ನೋಡಿ. ಇವಾಗ ಅದು ರುಬ್ಬಿದ ಮಸಾಲ ಇದಕ್ಕೆ ಹಾಕ್ರಿ. ಏನಿಲ್ಲ, ಉಪ್ಪಿನಕಾಯಿ ಮಾಡೋದು ತುಂಬ ಈಸಿನೇ. ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ, ಗಮ್ಮನ್ನತ್ತೆ. ಆಮೇಲೆ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಿಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಯಮ್ಮಿ ಯಮ್ಮಿ ಉಪ್ಪಿನಕಾಯಿ ನೋಡಿ. ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂದರೆ ಹೇಗಿದೆ ಉಪ್ಪಿನಕಾಯಿ ಅಂತ ಒಂದು ಕಮೆಂಟ್ಸ್ ಹಾಕಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿ ಕಲ್ತ್ಕೋಬೋದು. ಇವಾಗ ಕೊನೆಯಲ್ಲಿ ಒಂದು ಒಗ್ಗರಣೆ, ಒಂದು 2 3 ತೆಂಗಿನೆಣ್ಣೆ ಹಾಕಿದ್ದೀನಿ, 2 ಸ್ಪೂನು. ಚಿಕ್ಕದು ಸ್ಪೂನಲ್ಲಿ ಸಾಸಿವೆ 2 ಚಮಚ, ಆಮೇಲೆ ಒಂದು 10-15 ಕರಿಬೇವಿನ ಎಸಳು, ಒಂದು ಚೂರೇ ಚೂರು ಹಿಂಗೆ ಹಾಕ್ತೀನಿ. ಹಾಗೆ ಚೆನ್ನಾಗಿ ಗಮ್ಮನ್ನತ್ತಲ್ಲ, ಹೀಗೆ ಆಯಿತು. ಒಂದು ಒಗ್ಗರಣೆ ತಯಾರು ಮಾಡಿದ್ದೀನಿ, ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ ಇವಾಗ. ನೋಡಿ, ಬಿಸಿ ಬಿಸಿನೇ ಹಾಕ್ಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಕ್ಕೆ ಹಾಗೆ ಇಟ್ಕೊಂಡ್ಬಿಟ್ರೆ. ನಾನು ಮಾಡುವಂಥ ಅಡುಗೆ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಥರ ಗ್ಲಾಜಿನ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ 4 ತಿಂಗಳಿಲ್ಲ 5-6 ತಿಂಗಳೂ ಇಟ್ಕೋಬೋದು. ರೆಡಿ ಆಯಿತು ನೋಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮಗೆ ಬರ್ತಾ ಇದ್ದೀನಿ. Thank you so much.